ಗೆಳೆಯರೇ, ಜೋಗೀಂದ್ರನಾಥ್ ಮಂಡಲ್ ಈ ಹೆಸರನ್ನ ನೀವು ಕೇಳಿರಬಹುದು, ಕೇಳಿರ್ಲಿಕ್ಕಿಲ್ಲ. ಆ ದ್ವಿರಾಷ್ಟ್ರ ಸಿದ್ಧಾಂತವಾದಿ ಮಹಮ್ಮದ್ ಅಲಿ ಜಿನ್ನಾ ಬೆನ್ ಹತ್ತಿ ಪಾಕಿಸ್ತಾನ ಅನ್ನೋ ಮತಾಂಧ ನೀಚ ರಾಷ್ಟ್ರಕ್ಕೆ ಜನ್ಮ ಕೊಡಲು ಈ ದೇಶದ ಕೆಲವು ಮುಗ್ಧ ದಲಿತರನ್ನ ಭಾರತದ ವಿರುದ್ಧವೇ ಎತ್ತಿಕಟ್ಟಿ ಲಕ್ಷಾಂತರ ದಲಿತರನ್ನ ಪಾಕಿಸ್ತಾನಕ್ಕೆ ಕರೆದುಕೊಂಡು ಹೋಗಿ ಪಾಕಿಸ್ತಾನದ ಮೊದಲ ಕಾನೂನು ಮಂತ್ರಿಯಾದವ ಈ ಜೋಗೀಂದ್ರನಾಥ್ ಮಂಡಲ್. ಪಾಕಿಸ್ತಾನದಲ್ಲಿ ಜಿನ್ನಾ ಸತ್ತ ನಂತರ ಈತ ಕರೆದುಕೊಂಡು ಹೋದ ದಲಿತರನ್ನ ಆ ಮತಾಂಧ ಮುಸ್ಲಿಮರು ಮಾರಣ ಹೋಮ ಮಾಡಿದ್ರು, ಹೆಣ್ಣು ಮಕ್ಕಳನ್ನ ಹೊತ್ಕೊಂಡು ಹೋದ್ರು. ಈತ ನಂಬಿ ಹೋದ ಪಾಕಿಸ್ತಾನ ಈತನನ್ನ ಪಾಕಿಸ್ತಾನದಿಂದಲೇ ಹೊರದಬ್ಬಿದ ಮೇಲೆ ಇದೇ ಜೋಗೀಂದ್ರನಾಥ್ ಮಂಡಲ್ ಪಶ್ಚಿಮ ಬಂಗಾಳದ ಒಂದು ಗುಡಿಸಲಲ್ಲಿ ಅಕ್ಟೋಬರ್ ಐದು ಹತ್ತೊಂಬತ್ ನೂರ ಅರವತ್ತೆಂಟರಂದು ಅನಾಥವಾಗಿ ಸಾಯ್ತಾನೆ. ಯಾವ ಜೋಗೀಂದ್ರನಾಥ್ ಮಂಡಲ್ ಸುವರ್ಣ ಜಾತಿಯವರ ದೇಶದಲ್ಲಿ ನಾವು ಬದುಕಲು ಸಾಧ್ಯವಿಲ್ಲವೋ ಅಂತ ತನ್ನ ಜನ್ಮಭೂಮಿ ಭಾರತವನ್ನ ಬಿಟ್ಟು ಆ ಮುಸಲ್ಮಾನ್ ರಾಷ್ಟ್ರಕ್ಕೆ ಹೋದನೋ, ಕೊನೆಗೆ ಅದೇ ದಲಿತ ವ್ಯಕ್ತಿಯ ಸಾವು ಈ ಪುಣ್ಯಭೂಮಿ ಭಾರತದಲ್ಲಾಯಿತು. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು ಅದೇ ಕಾರಣಕ್ಕೆ ಕಾಣುತ್ತೆ. ಭಾರತ ಮತ್ತು ಪಾಕಿಸ್ತಾನ ಬೇರೆ ಬೇರೆ ಆದಾಗ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಆಗ್ಲಿ ಅಂತ ಮತ್ತು ಈ ಮುಸ್ಲಿಮರು ಈ ಭಾರತವನ್ನು ಮತ್ತು ಇಲ್ಲಿನ ಸಂವಿಧಾನವನ್ನು ಒಪ್ಪುವುದಿಲ್ಲ, ಅವರಿಗೆ ಭಾರತದ ಸಂವಿಧಾನಕ್ಕಿಂತ ಶರಿಯಾ ಕಾನೂನೇ ಹೆಚ್ಚಿನದ್ದು ಅಂತ. ಈಗ ದುರ್ದೈವ ಅಂದ್ರೆ ಅದೇ ಜೋಗೀಂದ್ರನಾಥ್ ಮಂಡಲ್ ಅವರ ಹಾದಿಯಲ್ಲಿ ಕೆಲವು ದಲಿತ ಸಂಘಟನೆಗಳು ಅಲ್ಪರನ್ನ ನಂಬಿ ಹೋಗುತ್ತಿವೆ. ಆದರೆ ಈ ದೇಶದಲ್ಲಿ ಶ್ರೇಷ್ಠ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವಿದ್ದು ದಲಿತರು ಭಾರತದಲ್ಲಿ ತಮಗೆ ಯಾವ ಜಾಗದಲ್ಲಿ ಅನ್ಯಾಯವಾಗಿದೆಯೋ ಅಲ್ಲಿ ನ್ಯಾಯ ಕೇಳುವುದರ ಬದಲಾಗಿ ಎಲ್ಲ ಸಮಾಜವನ್ನು ಒಗ್ಗೂಡಿಸುತ್ತಿರುವ ಮತ್ತು ಭಾರತೀಯರ ಹೃದಯದಲ್ಲಿ ರಾಷ್ಟ್ರ ಪ್ರೇಮವನ್ನ ಬಿತ್ತುತ್ತಿರುವ ಆರ್ ಎಸ್ ಎಸ್ ನ ವಿರುದ್ಧ ಈ ದಲಿತ ಸಂಘಟಕರ ಹೋರಾಟ ಆ ಜೋಗೀಂದ್ರನಾಥ್ ಮಂಡಲ್ ಅವರನ್ನ ನೆನಪಿಸುತ್ತೆ. ಮಿತ್ರರೇ, ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ.